ಫಸ್ಟ್ ಸಿನಿಮಾದಲ್ಲೇನೆ ಒಳ್ಳೆ ಸಕ್ಸಸ್ ಕಂಡಂತ ಒಬ್ಬ ನಟರು ಅಂತಂದ್ರೆ ಅದು ಆ, ತಾವು.
ನಿಜವಾಗ್ಲೂ ಅದು ನನ್ನ ತಾಯಿಯವರ ಆಶೀರ್ವಾದ. ಆಮೇಲೆ ನಮ್ಮ ದ್ವಾರಕೀಶ್ ಅವರು ಗ್ರೇಟ್ ಶೋಮ್ಯಾನ್ ದ್ವಾರಕೀಶ್ ಅವರು ಕರ್ನಾಟಕದ ಸುಭಾಷ್ ಘೈ ಅಂದ್ರು ತಪ್ಪೇ ಇಲ್ಲ ಅವ್ರು.
ಎಸ್. ಹ್ಮ್ ಹ್ಮ್
ಕುಸೋ ಇಡಿನ ಕುಸೋ ಇಡ್ಡಿನ ಕುಸೋ, ಸ್ಕ್ರೀನ್ ಪ್ರತಿ ಶಾಟ್ ನಲ್ಲಿ ಸ್ಕ್ರೀನ್ ಹರಿದ್ ಬಿಸಾಕ್ಬಿಡ್ತೀನಿ ಅನ್ನೋ ತರ ಡ್ಯಾನ್ಸ್ ಮಾಡ್ಬೇಕು ಅಂತ. ಯಶಸ್ಸು ಒಂದ್ ಸರಿ ಆದ್ರೂ ಅಷ್ಟೇ, ಹತ್ ಸರಿ ಆದ್ರೂ ಅಷ್ಟೇ, ನೂರ್ ಸರಿ ಆದ್ರೂ ಅಷ್ಟೇ, ಯಶಸ್ಸು ಯಶಸ್ಸೇನೆ. ಜಾಸ್ತಿ ಆಗ್ತಾ ಹೋಗ್ತಾ ಇದೆ ಯಶಸ್ಸು ಅಂತ ನಾವ್ ಅನ್ಕೊಬಹುದು ಅಷ್ಟೇ. ಒಂದು ಬಾಗಿಲು ಭಗವಂತ ಮುಚ್ಚಿದ್ರೆ ಇನ್ನೊಂದು ಬಾಗಿಲು ತೆರೆದೇ ಇಟ್ಟಿರ್ತಾನೆ.
ಹಾ ಸರ್.
ನೀವ್ ಯಾಕ ಆ ಬಾಗಿಲು ಮುಚ್ಚೋದ ತಕ್ಷಣ ಎಲ್ಲಾ ಮುಚ್ಚೋಯ್ತಂದ್ರೆ ಏನಿದೆ ಆಮೇಲೆ?
ಪ್ರಪ್ರಥಮವಾಗಿ ಸಿನಿಮಾ ರಂಗಕ್ಕೆ ಪಾದಾರ್ಪಣೆ ಮಾಡಿದ್ರಿ. ಸೊ ಫಸ್ಟ್ ಸಿನಿಮಾದಲ್ಲೇನೆ ಒಳ್ಳೆ ಸಕ್ಸಸ್ ಕಂಡಂತ ಒಬ್ಬ ನಟರು ಅಂತಂದ್ರೆ ಅದು ಆ, ತಾವು. ಓಕೆನಾ? ಆಗಿನ ಜನರೇಷನ್ ಅಲ್ಲಿ ಕಾಂಪಿಟೇಷನ್ಸ್, ಈಗ ಆಗ ಒಂಥರ ಕಾಂಪಿಟೇಷನ್ಸ್ ಇತ್ತು. ಸೊ ಹೊಸ ಹೊಸ ಕ- ಸುನೀಲ್ ಅವ್ರು ಆಗ್ಬೋದು, ಇನ್ಕ್ಲೂಡೆಡ್ ಜಗ್ಗೇಶ್ ಅವ್ರು ಆಗ್ಬೋದು, ಎಲ್ಲ ಆಗ ಹೊಸ್ದಾಗೆ ಹಾ ಶಶಿಕುಮಾರ್ ಅವರು, ರವಿಚಂದ್ರನ್ ಅವರು, ಇವರೆಲ್ಲ ಹೊಸ್ದಾಗ್ ಕಾಲಿಟ್ಟಂತ ಒಂದು ಯುಗ ಅದು.
ಪಾಪ ಶಶಿಕುಮಾರ್ ಅವರು,
ಸೊ ಆಗ ನೀವು ಅದ್ರಲ್ಲಿ ಫಸ್ಟ್ ನೀವು ಕಾಲಿಟ್ಟಿ ಸಕ್ಸಸ್ ಆಗುವಂತದ್ದು ಇನ್ನೊಂದು ವಿಶೇಷ.
ಹೌದು, ಮೊಟ್ಟ ಮೊದಲನೇ ಬಾರಿಗೆ
ಆ, ಆ, ಹ್ಮ್ ಹೌದು.
ನಿಜವಾಗ್ಲೂ ಅದು ನನ್ನ ತಾಯಿಯವರ ಆಶೀರ್ವಾದ.
ಹಾ
ಆಮೇಲೆ ನಮ್ಮ ದ್ವಾರಕೀಶ್ ಅವರು ನಿಜವಾಗ್ಲೂ he was great showman Dwarakish ಅವರು.
ಹೌದು. hmm S. ಹ್ಮ್ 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 ಹ್ಮ್
ಕರ್ನಾಟಕದ ಸುಭಾಷ್ ಘೈ ಅಂದ್ರು ತಪ್ಪೇ ಇಲ್ಲ ಅವ್ರನ್ನ.
ವಾವ್.
ಗ್ರೇಟ್ ಶೋಮ್ಯಾನ್ ಅಂತ ಪಾಪ.
ಹ್ಮ್ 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 ಹ್ಮ್
ಯಾವತ್ತೂ ತಾನು ಸಿನಿಮಾನೇ ಮಾಡ್ಬೇಕು, ಸಿನಿಮಾದಲ್ಲಿ ಕಷ್ಟಪಡ್ಬೇಕು, ಸಾಲನು ಏನು ಏನಾದ್ರೂ ಮಾಡಿ ಆ ಸಿನಿಮಾದಲ್ಲಿ ನಿಲ್ಸ್ಬೇಕು, ನಾನು ಗೆಲ್ಬೇಕು.
ಹ್ಮ್ ಹ್ಮ್ ಎಸ್.
ಅದಂತ ಕಳ್ಳ ಕುಳ್ಳ ಕಿಟ್ಟು ಪುಟ್ಟು, ಹಾ ರಾಜ ಕುಳ್ಳ, ಏನ್ ನೀವು ಕಂಟಿನ್ಯೂಸ್ ಆಗಿ ಎಷ್ಟು name name it, he is there everywhere.
ಹ್ಮ್ ಸಿಂಗಾಪುರದಲ್ಲಿ ರಾಜ ಕೂಡ. S S S.
ನೆನ್ನೆ ಅವ್ರ ಹತ್ರ ಇದ್ದಿದ್ದ ಹುಮ್ಮಸ್ಸು, ಹೌದೌದು.
ಹೌದು ಹೌದೌದೌದು.
ಪಾಪ ಕ್ಯಾಮ್ರಾ
ಹ್ಮ್ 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 ಹ್ಮ್
ಕುಸೋ ಕುಸು ಅಂತ ಹೇಳೋರು ನನ್ಗೆ. ಕುಸೋ ಇಡಿನ ಕುಸು ಇಡ್ಡಿನ ಕುಸು, ಸ್ಕ್ರೀನ್ ಪ್ರತಿ ಶಾಟ್ ನಲ್ಲಿ ಸ್ಕ್ರೀನ್ ಹರಿದ್ ಬಿಸಾಕ್ಬಿಡ್ತೀನಿ ಅನ್ನೋ ತರ ಡ್ಯಾನ್ಸ್ ಮಾಡ್ಬೇಕು ಅಂತ ಹೇಳೋರು ಅವರು.
ಹ್ಮ್ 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 ಹ್ಮ್
ಚಿನ್ನಿ ಪ್ರಕಾಶ್ ಮಾಸ್ಟರ್ ಅವರು ಅಪ್ಪ ಚೇರ್ ಹಾಕೊಂಡು ದೂರದಲ್ಲಿ ಅಮ್ಮವ್ರು ಕೂತ್ಕೊಳ್ಳೋರು, ಏನ್ ಮಾಡ್ತೀನಿ ಅಂತೆಲ್ಲ ಅಸಿಸ್ಟ್ ಮಾಡಕ್ಕೆ.
ಎಸ್. ಹ್ಮ್ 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 ಹ್ಮ್
ನಿಜವಾಗ್ಲಿ ಹೀರೋಯಿನ್ಗಳಿಗೆ ಪಾಪ ತಾಯಿಯವ್ರ ಜೊತೆಲಿ ಕೂತ್ಕೋಬೇಕು, ಹೀರೋಗೆ ತಾಯಿ ಕೂತ್ಕೊಂಡಿರೋರು ನನ್ ಜೊತೆಲೆ ಪಾಪ.
<laughs>
ಹಂಗೆ ಪಾಪ ಅವ್ರಿಗೆ ಅದಾಗಿ ಜೀವನದಲ್ಲಿ ನನ್ನನ್ನ ಈ ಮಟ್ಟಕ್ಕೆ ತಗೊಂಬಂದ್ ನಿಲ್ಸಿದ್ರು.
ಹ್ಮ್
ನಾ ಆ ಯಶಸ್ಸು ಇವತ್ತುವರೆಗೂ ನನ್ಗೆ ಕಮ್ಮಿ ಆಗ್ಲಿಲ್ಲ.
ಎಸ್.
ಆಮೇಲೆ ನಾನು ಅಷ್ಟೇನೆ, ನಮ್ಮಮ್ಮವ್ರು ಒಂದೇ ಒಂದ್ ಮಾತು ಹೇಳಿದ್ರು, ಕಂದ ಯಶಸ್ಸು ಒಂದ್ ಸರಿ ಆದ್ರೂ ಅಷ್ಟೇ, ಹತ್ ಸರಿ ಆದ್ರೂ ಅಷ್ಟೇ, ನೂರ್ ಸರಿ ಆದ್ರೂ ಅಷ್ಟೇ, ಯಶಸ್ಸು ಯಶಸ್ಸೇನೆ.
ಹ್ಮ್ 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 ಹ್ಮ್
ಜಾಸ್ತಿ ಆಗ್ತಾ ಹೋಗ್ತಾ ಇದೆ ಯಶಸ್ಸು ಅಂತ ನಾವ್ ಅನ್ಕೊಬಹುದು ಅಷ್ಟೇ.
ಹೌದು.
ಹೀಗೆ ಅನ್ನೋರು ಪಾಪ ಸಮಾಧಾನ ಹೇಳೋರು ಅವ್ರು.
ಹ್ಮ್ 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 ಹ್ಮ್
ಆಮೇಲೆ ನಿಧಾನವಾಗಿ ಬ ಅವಕಾಶಗಳು ಬಂತು, ಅವಕಾಶ ವಂಚನೆನೂ ಆಯ್ತು, ಅದೆಲ್ಲ ಹೀಗಾಯ್ತು ಹಾಗಾಯ್ತು, ಇವನ್ ಹಿಂಗಾಯ್ತು ಇದಂಗಾಯ್ತು ಇದಂಗಾಯ್ತು, ಅದೆಲ್ಲ ಹೇಳೋದು ಇದೆಲ್ಲವೇ ಎಲ್ಲ ನಾವು no we ನಾ we don't say.
ಹ್ಮ್ hmm hmm ಹ್ಮ್
ಅಂದ್ರೆ ಈ ಒಂದು ಬಾಗಿಲು ಭಗವಂತ ಮುಚ್ಚಿದ್ರೆ ಇನ್ನೊಂದು ಬಾಗಿಲು ತೆರೆದೇ ಇಟ್ಟಿರ್ತಾನೆ.
ಹಾ ಸರ್. ಹೌದು ಹೌದು.
ಹಾ, ನೀವ್ ಯಾಕ ಆ ಬಾಗಿಲು ಮುಚ್ಚೋದ ತಕ್ಷಣ ಎಲ್ಲಾ ಮುಚ್ಚೋಯ್ತು ಅಂದ್ರೆ ಏನಿದೆ ಆಮೇಲೆ?
ಎಸ್ ಎಸ್ ಹ್ಮ್ ಇದೆ, ಖಂಡಿತವಾಗಿ.
ಇಲ್ವೇ? ಇದೆ, ಆಮೇಲೂ ಜೀವನ ಇದೆ. ಖಂಡಿತ ಖಂಡಿತ ಖಂಡಿತ. ಹಾರ್ಟ್ ಅಟ್ಯಾಕ್ ಆಗಿ ನನಗೆ ನಲವತ್ತೇಳು ವಯಸ್ಸಲ್ಲಿ ನನಗೂ ಹಾರ್ಟ್ ಅಟ್ಯಾಕ್.
ಹ್ಮ್ ಹ್ಮ್
ಹೋಗ್ತಾ ಇದ್ದೀನಿ, ಡ್ರೈವ್ ಮಾಡ್ಕೊಂಡು ಐವತ್ತು ಕಿಲೋಮೀಟರ್ ಹೋಗಿ ಎಂ ಎಸ್ ರಾಮಯ್ಯದಲ್ಲಿ ನಾನು ಬಿದ್ದೋಗಿರೋನು.
ಹ್ಮ್ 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 ಹಾ ಸರ್.
ಅರ್ಥ ಮಾಡ್ಕೊಳ್ರಿ. ಸೊ ಅಲ್ಲಿ ಬದುಕ್ಲೇಬೇಕು ಅನ್ನುವಂತ ಒಂದು ಛಲ ಇಟ್ಕೊಂಡೆ ತಾನೇ ಹೋಗಿದ್ದೀನಿ. ನನ್ನ ತಾಯಿಯವ್ರನ್ನ ಕೂರಿಸ್ಕೊಂಡು ಅವರು ನನ್ನ ಎದೆ ನೀವ್ಕೊಂಡು ನಿಂಗೆ ಏನೂ ಆಗಿಲ್ಲ, ಏನೂ ಆಗಿಲ್ಲ ಹೋಗಂಗೆ ಇರ್ದು. ಇದು ನಾವು ಉಳಿಬೇಕು, ನಾನ್ ಉಳಿತೀನಿ ಅನ್ನುವಂಥದ್ದು ಬರ್ಲೇಬೇಕು ನಮ್ಮಲ್ಲಿ.
ಹಾ ಹೌದು ಹೌದು.
ಅದ್ ಬಂದ್ರೆ ಮಾತ್ರ ನಾವು ಉಳಿಯಕ್ ಸಾಧ್ಯ ಅದು.
ಹ್ಮ್ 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 ಹಾ ಅಪ್ಪಾಜಿ.
ಹ್ಮ್ ಅಷ್ಟೇ ಅಷ್ಟೇ, ಇನ್ನೇನಿಲ್ಲ. ಆಮೇಲೆ ಇದು ನಾ ಹುಮ್ಮಸ್ ಕೊಡುವಂತ ಮಾತಾಗಿರ್ಬೋದು.
ಹೌದು.
ಎಲ್ಲದಕ್ಕೂ ಮೇಲೆ ವಿಧಿ, ಪರಮಾತ್ಮನ ಲೀಲೆ, ಯಾರು ಏನು ಇದು ಮಾಡೋದಕ್ಕಾಗಲ್ಲ ಅನ್ನುವಂಥದ್ದು ಸತ್ಯ ಇವ್ರೆ.
ಭಗವಾನ್. ಹ್ಮ್ ಹಾ ಅಪ್ಪಾಜಿ.
ಅಷ್ಟೇ.